ಎಲ್ರಿಗೂ ನಮಸ್ಕಾರ. ನಾನು ಶ್ರೀಕಾಂತ್ ಸ್ವಾಮಿ, ಕೆ ಎಸ್ ಎಸ್ ಸಂಘದ ರಾಜ್ಯಾಧ್ಯಕ್ಷ. ಆ, ಬಹುನಿರೀಕ್ಷಿತ ಬೇಡಿಕೆಗಳಲ್ಲಿ ಒಂದಾದ ಆ, ಜಿಲ್ಲೆಯಿಂದ ಜಿಲ್ಲೆ ವರ್ಗಾವಣೆ ಬಗ್ಗೆ ಇವತ್ತು ಒಂದು ಸಿಹಿ ಸುದ್ದಿ ಹೊರಬಿದ್ದಿದ್ದು, ಆ, ಸಚಿವರ ಸಭೆಯಲ್ಲಿ ಆ, ಚರ್ಚೆ ಆದಂತೆ ಇವತ್ತು ಆರೋಗ್ಯ ಇಲಾಖೆಯ ಆರೋಗ್ಯ ಇಲಾಖೆಯಿಂದ ಕಾನೂನು ಇಲಾಖೆಗೆ ಅಭಿಪ್ರಾಯವನ್ನು ಮನ್ ಆ, ಪಡೆಯಲು ಕಡತ ಮಂಡನೆ ಆಗಿತ್ತು. ಅದರಂತೆ ಇವತ್ತು ಆ, ನಾವು ಕೂಡ ಸಂಘದ ನಮ್ಮ ಕೆ ಎಸ್ ಎಸ್ ಸಂಘದಿಂದ ಹಲವಾರು ಬಾರಿ ಕಾನೂನು ಇಲಾಖೆ ಅಧಿಕಾರಿಗಳ ಜೊತೆ ಭೇಟಿ ನೀಡಿ ಒಂದು ಸಕಾರಾತ್ಮಕ ಬೆಳವಣಿಗೆ ಮಾಡುವ ಒಂದು ನಿಟ್ಟಿನಲ್ಲಿ ಕೆಲಸ ಮಾಡಿದ್ವಿ. ಅದರಂತೆ ಇವತ್ತು ಆ, ಕಾನೂನು ಇಲಾಖೆಯಿಂದ ಆ, ಈ ಕಡತವನ್ನು ಅನುಮೋದನೆಯಾಗಿ ಬಂದಿರೋದು ಬಹಳ ಸಂತೋಷದಾಯಕ ವಿಷಯವಾಗಿರ್ತದೆ. ಅದರಂತೆ ಆ, ಮಾನ್ಯ ಅಭಯ ಶೀಘ್ರದಲ್ಲೇ ಮಾನ್ಯ ಅಭಯ ನಿರ್ದೇಶಕರ ಕಚೇರಿಯಿಂದ ಈ ಆದೇಶ ರೀತಿ ನೀತಿ ನಿಯಮ ರೂಪಿಸುವ ಮೂಲಕ ಹೊರಬೀಳಲಿದ್ದು, ಇವತ್ತು ಈ ಒಂದು ಐತಿಹಾಸಿಕ ಗೆಲುವಿಗೆ ಕಾರಣ ಕಾರಣೀಭೂತರಾದ ನಮ್ಮ ಸಂಘದ ಕೆ ಎಸ್ ಎಸ್ ಸಂಘದ ರಾಜ್ಯ ಆ, ಗೌರವಾಧ್ಯಕ್ಷರಾದ ಶ್ರೀ ಐನೂರು ಮಂಜುನಾಥ್ ಸರ್ ಅವರಿಗೆ ಹಾಗೂ ನಮ್ಮ ಈ ಹಿಂದಿನ ರಾಜ್ಯಾಧ್ಯಕ್ಷರಾದ ವಿಶ್ವರಾಧ್ಯ ಸರ್ ಅವರಿಗೂ ಹಾಗೂ ಬಿ ಎಂ ನಮ್ಮ ಎಲ್ಲ ಪದಾಧಿಕಾರಿ ಪ- ಪ್ರಮುಖ ಪದಾಧಿಕಾರಿಗಳಿಗೂ ಹಾಗೂ ಬಿ ಎಂ ಎಸ್ನ ಪ್ರಮುಖ ಪದಾಧಿಕಾರಿಗಳಿಗೂ ಹಾಗೂ ನಮ್ಮ ಎಲ್ಲ ಕಾನೂನು ಇಲಾಖೆಯ ಅಧಿಕಾರಿಗಳಿಗೂ ಹಾಗೂ ನಮ್ಮ ಆರೋಗ್ಯ ಇಲಾಖೆ ಅಧಿಕಾರಿಗಳಿಗೂ ತುಂಬ ಹೃದಯದ ಧನ್ಯವಾದ ಸಲ್ಲಿಸುತ್ತೇನೆ. ಮತ್ತು ಈ ನಿಟ್ಟಿನಲ್ಲಿ ಎಲ್ಲ ಬೇಡಿಕೆಗಳು ಈಡೇರಿಸಿ ಈಡೇರಿಸಿಕೊಳ್ಳಲು ನಾವು ಸತತವಾಗಿ ಕೆಲಸ ಮಾಡ್ತಾ ಇದ್ದೀವಿ. ಅದರಂತೆ ಪ್ರಮುಖ ಬೇಡಿಕೆ ಆದ ಕಾಯಮಾತಿ ಕೂಡ ನಾವು ಮಾಡೇ ಮಾಡ್ಕೊಳ್ತೀವಿ ಅಂತಕ್ಕಂಥ ಒಂದು ವಿಷಯವನ್ನು ತಮ್ಮೆಲ್ಲರೂ ತಿಳಿಸುತ್ತಾ ಎಲ್ರಿಗೂ ನನ್ನ ಮಾತಿಗೆ ವಿರಾಮ ನೀಡ್ತಾ ಇದ್ದೇನೆ. ಧನ್ಯವಾದಗಳು.